ಫ್ರೆಂಡ್ಸ್ ನೋಡಿ, ಮತ್ತೆ ಏನು ಕಾಣ್ತಾನೆ ಇಲ್ಲ ರೋಡು, ಆದರೂ ನಿಧಾನವಾಗಿ ಹೋಗ್ತಾ ಇದೀವಿ ಫ್ರೆಂಡ್ಸ್. ನೋಡಿ ಈಗ ನೋಡಿ, ಎಲ್ಲ ಮಣ್ಣು ಮುಚ್ಕೊಂಡ್ಬಿಟ್ಟು ರೋಡೇ ಕಾಣ್ತಾ ಇಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ಹೆಂಗೆ ಹೋಗ್ತಾ ಇದೀವಿ ಇವಾಗ. ಗಾಡಿ ಇಂಡಿಕೇಟರ್ ಆನ್ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಆನ್ ಮಾಡ್ಕೊಂಡು ಹಂಗೆ ಹೋಗ್ತಾನೇ ಇದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಳಿಯಲ್ಲಿ ಎಲ್ಲ ಹಂಗೆ ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ರೋಡೇ ಕಾಣ್ತಾ ಇಲ್ಲ ಆಗ, ಫುಲ್ ಮಂಜು ಫ್ರೆಂಡ್ಸ್. ಇವತ್ತು ಏನ, ಇವತ್ತು ಸೋಮವಾರ, ಶಿವನವಾರ, ತುಂಬ ಮಂಜು, ಹೆವಿ ಮಂಜು ಬೀಳ್ತಾ ಇದೆ. ನಾವು ನಿಧಾನವಾಗಿ ಹೋಗ್ತಾ ಇದೀವಿ ಫ್ರೆಂಡ್ಸ್, ನಿಧಾನವಾಗಿ. ನೋಡಿ, ಗಾಡಿಗಳೇ ಕಾಣ್ತಾ ಇಲ್ಲ. ಮುಂದ್ಗಡೆ ಗಾಡಿಗಳು, ಎರಡು ಬೈಕ್ ಹೋಗ್ತಾ ಇದೆ, ಲಾರಿ ಬಾಜು ಏನು ಕಾಣ್ತಾನೆ ಇಲ್ಲ ನೋಡಿ. ಅದಕ್ಕೆ ಅಲ್ಲಿ ಒಬ್ರು ಬಿದ್ದಿರೋದು ಪಾಪ. ನೋಡಿ ಫ್ರೆಂಡ್ಸ್, ಹೆಂಗ್ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಬೆಳಕ 6:30, 7 ಗಂಟೆ ಆಯ್ತು ಫ್ರೆಂಡ್ಸ್, ಇನ್ನು ಬೆಳಕೆ ಹರಿತಾ ಇಲ್ಲ 7 ಗಂಟೆ ಆದ್ರು. ನೋಡಿ, ಏನು ಕಣ್ಣ ಕಾಣ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಈಗ ನೋಡಿ ಹೆಂಗಿದೆ. ನಿಜ, ದಯವಿಟ್ಟು ನೀವು ಏನು ಟ್ರಾವೆಲ್ ಮಾಡುವಾಗ ತುಂಬ ನಿಧಾನವಾಗಿ, ಸ್ಲೋ ಆಗಿ, 30ರಿಂದ 40ಯಲ್ಲಿ, 30 40ರಲ್ಲಿ ಹೋಗಿ ಫ್ರೆಂಡ್ಸ್, ಒಳ್ಳೇದಾಗುತ್ತೆ, ಓಕೆನಾ? ನಾವು ನಿಧಾನವಾಗಿ ಹೋಗ್ತಾರೆ ನೋಡಿ, ಆಂಬುಲೆನ್ಸ್ ಸೈಡ್ ಹಾಕ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಏನು ಕಾಣ್ತಾ ನೋಡಿ, ಮಂಜು ನೋಡಿ, ಮಂಜು ಈಗ ನೋಡಿ, ಮಂಜು ಹಾಕಿ ಕಟ್ಕೊಂಡಿದೆ ನೋಡಿ. ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಒಂದು ಇಷ್ಟೊಂದ ಏನಪ್ಪ ಸೃಷ್ಟಿಯ ನಿಯಮ ನೋಡಿ ಫ್ರೆಂಡ್ಸ್, ಹೆಂಗಿದೆ. ಫ್ರೆಂಡ್ಸ್ ನೋಡಿ, ಕಣ್ಣ ಕಾಣ್ತಾ ಇಲ್ಲ ಫ್ರೆಂಡ್ಸ್, ಹಂಗಾಗ್ಬಿಟ್ಟಿದೆ ನೋಡಿ. ಏನು ಕಣ್ಣ ಕಾಣ್ತಾ ಇಲ್ಲ ರೋಡಲ್ಲಿ ಈಗ ನೋಡಿ. ಏನು ಕೂಡ ಮಾಡ್ತಾ ಇದೀನಿ ಅಂದ್ರೆ, ಹೋಗುವಾಗ ನಿಧಾನವಾಗಿ ಓಡಿಸಿ, 30 40 ಅಲ್ಲೇ ಹೋಗಿ, ಯಾಕೆಂದ್ರೆ ನಮಗೋಸ್ಕರ ಫ್ಯಾಮಿಲಿ ಇರ್ತಾರೆ, ಎಲ್ಲ ಇರ್ತಾರೆ. ನೋಡಿ ಹೆಂಗೆ ಹೋಗ್ತಾರೆ. ಎಲ್ಲ ಕಟ್ಕೊಂಡ್ಬಿಟ್ಟಿದೆ ಸಾಕಂತೆ ಬಗ್ಗೆ.